ಪಶುಗಳು, ಪಕ್ಷಿಗಳು ಅಥವಾ ಕೀಟಗಳು ಮನೆಗೆ ಬರುವುದು ಭಾರತೀಯ ಸಂಸ್ಕೃತಿ ಮತ್ತು ವಾಸ್ತುಶಾಸ್ತ್ರದಲ್ಲಿ ವಿಭಿನ್ನವಾದ ಶುಭ ಮತ್ತು ಅಶುಭ ಸಂಕೇತಗಳನ್ನು ಸೂಚಿಸುತ್ತವೆ. ಪ್ರತಿಯೊಂದು ಜೀವಿಯು ತನ್ನದೇ ಆದ ವಿಶೇಷ ಅರ್ಥವನ್ನು ಹೊಂದಿರುತ್ತವೆ. ಶುಭ ಸಂಕೇತಗಳು. ಗಿಳಿ. ಮನೆಗೆ ಗಿಳಿ ಬಂದರೆ ಅದು ಪ್ರಗತಿ ಮತ್ತು ಯಶಸ್ಸಿನ ಸಂಕೇತ. ವಿಶೇಷವಾಗಿ ವ್ಯವಹಾರದಲ್ಲಿ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ಗುಬ್ಬಚ್ಚಿ. ಗುಬ್ಬಚ್ಚಿಗಳು ಮನೆಯಲ್ಲಿ ಗೂಡು ಕಟ್ಟಿದರೆ ಅದು ಶಾಂತಿ, ಕುಟುಂಬದ ಒಗ್ಗಟ್ಟು ಮತ್ತು ಸಮೃದ್ಧಿಯ ಸಂಕೇತ. ಇದು ಮನೆಯಲ್ಲಿ ಧನಾತ್ಮಕ ಶಕ್ತಿ ಇದೆ ಎಂದು ಸೂಚಿಸುತ್ತದೆ. ಕಪ್ಪು ಇರುವೆಗಳು. ದೊಡ್ಡ ಸಂಖ್ಯೆಯಲ್ಲಿ ಕಪ್ಪು ಇರುವೆಗಳು ಸಾಲಾಗಿ ಚಲಿಸುವುದು ಅಥವಾ ಮನೆಯೊಳಗೆ ಬಂದರೆ ಅದು ಸಂಪತ್ತಿನ ಹೆಚ್ಚಳ ಅಥವಾ ಆರ್ಥಿಕ ಲಾಭವನ್ನು ಸೂಚಿಸುತ್ತದೆ. ಆಮೆ. ಮನೆಯಲ್ಲಿ ಆಮೆಯನ್ನು ಸಾಕು ಪ್ರಾಣಿಯಾಗಿ ಅಥವಾ ಪ್ರತಿಮೆಯಾಗಿ ಇಡುವುದು ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ನಾಯಿ. ನಾಯಿಗಳು ಸಾಮಾನ್ಯವಾಗಿ ಕುಟುಂಬದ ಸದಸ್ಯರಂತೆ ಪರಿಗಣಿಸಲ್ಪಡುತ್ತವೆ ಮತ್ತು ಅವು ಮನೆಯಲ್ಲಿ ಧನಾತ್ಮಕ ಭಾವನೆಗಳನ್ನು ತರುತ್ತವೆ. ನವಿಲು. ನವಿಲು ಮನೆಗೆ ಬಂದರೆ ಅಥವಾ ಅದರ ಗರಿಗಳನ್ನು ಮನೆಯಲ್ಲಿ ಇಟ್ಟರೆ ಅದು ಅದೃಷ್ಟ, ಪ್ರೀತಿ ಮತ್ತು ಸೌಂದರ್ಯದ ಸಂಕೇತವಾಗಿದೆ. ಅಶುಭ ಸಂಕೇತಗಳು. ಪಾರಿವಾಳ. ಪಾರಿವಾಳಗಳು ಮನೆಗೆ ಬರುವುದು ಅಥವಾ ಗೂಡು ಮಾಡುವುದು ಕೆಲವೊಮ್ಮೆ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ದುರದೃಷ್ಟ ಅಥವಾ ನಕಾರಾತ್ಮಕ ಶಕ್ತಿಯನ್ನು ತರಬಹುದು ಎಂಬ ನಂಬಿಕೆ ಇದೆ. ಕೆಂಪು ಇರುವೆಗಳು. ಕೆಂಪು ಇರುವೆಗಳು ಮನೆಯಲ್ಲಿ ಹೆಚ್ಚಾಗಿ ಕಂಡುಬಂದರೆ ಅದು ಕುಟುಂಬದ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ, ವಾದಗಳು ಅಥವಾ ಆರ್ಥಿಕ ಒತ್ತಡವನ್ನು ಸೂಚಿಸಬಹುದು. ಬಾವಲಿ. ಬಾವಲಿಗಳು ಮನೆಯೊಳಗೆ ಬಂದರೆ ಅದನ್ನು ತುಂಬಾ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಸಾವು ಅಥವಾ ಕೆಟ್ಟ ಶಕುನವನ್ನು ಸೂಚಿಸುತ್ತದೆ. ಗೂಬೆ ಮತ್ತು ಕಾಗೆ. ಈ ಪಕ್ಷಿಗಳು ಮನೆಯ ಮೇಲ್ಛಾವಣಿಯ ಮೇಲೆ ಕುಳಿತು ಜೋರಾಗಿ ಶಬ್ದ ಮಾಡಿದರೆ ಅದು ಹಠಾತ್ ಸಮಸ್ಯೆಗಳು ಅಥವಾ ಕೆಟ್ಟ ಸುದ್ದಿಗಳ ಬಗ್ಗೆ ಎಚ್ಚರಿಕೆಯ ಸಂಕೇತವಾಗಿರಬಹುದು. ಚೇಳು. ಮನೆಯಲ್ಲಿ ಚೇಳು ಕಂಡು ಬಂದರೆ ಅದು ಕೆಲವು ಸಮಸ್ಯೆಗಳು ಅಥವಾ ಅಡೆತಡೆಗಳನ್ನು ಸೂಚಿಸುತ್ತದೆ.